ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ Great India Electronics, Gajanana Circle, Chintamani. Call eight seven nine two four five double three one five.
ನಮ್ಮಪ್ಪನ ಧೂಳಿಗೂ ಪಾದದ ಧೂಳಿಗೂ ಸಮಾನರಲ್ಲ ಅವರು. ನಮ್ಮ ಶ್ರಮಜೀವಿಗಳು ದುಡಿಮೆ ಮಾಡಿಕೊಂಡು ಬೆಳೆದು ಬಂದಿರತಕ್ಕಂಥವ್ರು. ಇವರು ಅವಿವೇಕಿ ಎನ್ನುವಂಥ ಪದ ಬಳಸಿದ್ದಾರೆ. ನಾನು ಇವ್ರಿಗೆ ಹೇಳ್ತೇನೆ, ಅವಿವೇಕಿ ನಾನಲ್ಲ, ನಿಮ್ಮಂಥ ಅವಿವೇಕಿಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು. ನಿಮ್ಮಂಥ ಅವಿವೇಕಿಗಳು ಬೆಟ್ಟಗಳು ನುಗ್ಗಬೇಡ್ರಪ್ಪ, ಸರ್ಕಾರಿ ಜಾಗಗಳು ನುಗ್ಗಬೇಡ್ರಪ್ಪ, ಸರ್ಕಾರಿ ಜಾಗಗಳು ಮಾರಾಟ ಮಾಡಬೇಡ್ರಪ್ಪ ಅಂತ ನಿಮ್ಮಂಥ ಅವಿವೇಕಿಗಳಿಗೆ ಹೇಳೋಕ್ ಬಂದಿರೋದು. ಸಾವಿರದ ಐನೂರು ಕೋಟಿ ರೂಪಾಯಿ ಬಿಟ್ರೆ ಸರ್ಕಾರಿ ಆಸ್ತಿಗಳನ್ನ ಹಾಕೊಬೇಕಾ? ನೀವು ಮಾಡಿ, ನೀವು ಮಂತ್ರಿಗಳಿದ್ದೀರಾ, ಸಾವಿರದ ಐನೂರಲ್ಲ ಐದು ಸಾವಿರ ಕೋಟಿ ತನ್ನಿ. ಹಾ, ಐದು ಸಾವಿರ ಕೋಟಿ ತನ್ನಿ, ಕೆಲಸ ಮಾಡಿ. ಆದ್ರೆ ನೀವು ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೂರು ಕೋಟಿ ತಂದ್ರೆ ಇಷ್ಟು ಎಕರೆ, ಐನೂರು ಕೋಟಿ ತಂದ್ರೆ ಇಷ್ಟು ಎಕರೆ, ಸಾವಿರ ಕೋಟಿ ತಂದ್ರೆ ಇಷ್ಟು ಎಕರೆ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ ಇಪ್ಪತ್ತಾರು ಎಕರೆ? ಅದು ಸಾಲದು ಅಂತ ಈಗ ಈಗ ನೋಡಿ ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದಾರೆ. ಟೂರಿಸಂ ಇಲಾಖೆಯಿಂದ ಟೂರಿಸಂ ಇಲಾಖೆಯಿಂದ ಒಂದು ಲೆಟ್ರು ತಹಸೀಲ್ದಾರ್ಗೆ ಬರ್ತದೆ, ತಹಸೀಲ್ದಾರ್ಗೆ ಬರ್ತದೆ. ಇವ್ರು ತಹಸೀಲ್ದಾರು ಒಂದು ಇವ್ರನ್ನ ಯಾರನ್ನ ಸರ್ವೇಯರ್ನ ನೇಮಕ ಮಾಡ್ತಾರೆ. ಇದನ್ನ ಸರ್ವೆ ಮಾಡಿ ಅರ್ಜೆಂಟಾಗಿ ಕಳಿಸ್ಬೇಕು. ನಿನ್ನೆ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಾವು ಪತ್ರ ನಿನ್ನೆ ಕೊಟ್ಟಿದ್ದೀವಿ. ಇದನ್ನ ನಿಲ್ಲಿಸಬೇಕು, ಈ ರೀತಿ ಹಗಲು ದರೋಡೆ ಆಗಬಾರ್ದು ಅನ್ನುವಂಥದ್ದನ್ನ ಪತ್ರದ ಮೂಲಕ ನಾವು ಹೇಳಿದ್ದೀವಿ, ನಾವು ತೋರಿಸ್ತೀವಿ. ನೀವು ಸಾವಿರದ ಐನೂರು ಕೋಟಿ ಮಾಡಿಬಿಟ್ರೆ ಒಂದು ನೂರು ಎಕರೆ ಮಾಡ್ಕೊಬೇಕೇನು? ಏನು ಯಾರೂ ಇಲ್ಲ ದೇಶ ಸೇವೆ ಈಶ ಸೇವೆ ಮಾಡೋದಕ್ಕೆ ಇವರೇ ಇರೋದು.
ಕಮಿಷನ್ ಸರ್ ಕೋಟಿ.
ಹಾಂ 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 ನಾನಲ್ಲ, ಇಂಥ ಅವಿವೇಕಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು. ಓಕೆ.